ಶ್ರೀನಿವಾಸ್ ಅವರೇ ಬನ್ರಿ. ನಾವು ಅರ್ಜಿನ ಪಟ್ಟಿನ ಸಭ ಸಲ್ಲಿಸಲಿಕ್ಕೆ ನಾವು ಹೋದಾಗ ಏನಾಗ್ತದೆ, ಆ ಪರ್ಟಿಕ್ಯುಲರ್ ಜಾಗಗಳಲ್ಲಿ ಏನು ಕೆಂಬತ್ತಳ್ಳಿ ಮತ್ತೆ ಗೊಳ್ಳಳ್ಳಿಯಲ್ಲಿ ಎರಡೂ ಜಾಗಗಳಲ್ಲಿ ಏನಾಗ್ತದೆ, ಮೂರನೇ ವ್ಯಕ್ತಿಗಳು ಬಂದು ಅಲ್ಲಿ ಏನ್ ಮಾಡ್ತಾರೆ ಅಂತ ಒಂದಷ್ಟು ಸಂಘಟನೆಗಳ ಹೆಸರು ಹೇಳ್ಕೊಂಡು ಅಲ್ಲಿ ಏನ್ ಮಾಡ್ತಾರೆ, ಆಗಾಗ್ಲೇ ಒಂದಷ್ಟು ವ್ಯಾವಹಾರಿಕವಾಗಿ ಮ ಸೈಟ್ಗಳನ್ನ ಕೊಟ್ಟು ಮಾ ಮಾರ್ಕೊಂಡು ಅವುಗಳನ್ನ ನಾವು ಎಂಟು ಲಕ್ಷಕ್ಕೆ, ಹತ್ತು ಲಕ್ಷಕ್ಕೆ, ಐದು ಲಕ್ಷಕ್ಕೆ ಬೇಕಾಗದಂಗೆ ಮಾರ್ಕೊಂಡು ಅವ್ರು ಏನ್ ಮಾಡ್ತಾರೆ, ಮನೆಗಳು ಕಟ್ಟಲಿಕ್ಕೆ ಈಗಾಗಲೇ ಅವಕಾಶ ಮಾಡಿರ್ತಾರೆ. ಪರ್ಟಿಕ್ಯುಲರ್ ಆಗಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ ಎ ಆರ್ ಒ ಮತ್ತೆ ಎ ಡಬ್ಲ್ಯೂಗಳು, ಇದು ಬಿ ಬಿ ಎಂ ಪಿ ಜಾಗ, ಇದು ಆಶ್ರಯ ಯೋಜನೆಗೆ ಮೀಸಲಿಟ್ಟರಂತ ಜಾಗದಲ್ಲಿ ಮೂರನೇ ವ್ಯಕ್ತಿಗಳು ಅನಧಿಕೃತವಾಗಿ ಕಟ್ಟಡವನ್ನು ಕಟ್ತಾ ಇರ್ತಾರೆ. ಅನಧಿಕೃತವಾಗಿರುವಂತ ಜಾಗವನ್ನ ನೀವು ಅದನ್ನ ತೆರವುಗೊಳಿಸಿ ಅವ್ರ ಮೇಲೆ ಯಾರು ಮಾರಾಟ ಮಾಡ್ತಿದಾರೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ಬಿ ಎಂ ಟಿ ಪಿಗೆ ಅವರೇ ರಿಕ್ವೆಸ್ಟ್ ಕೂಡ ಫಲಾನುಭವಿಗಳಿಗೆ ಇರ್ತಾರೋ ಅವ್ರುಗಳಿಗೆ ಕೂಡ ಆ ಜಾಗವನ್ನು ಕೊಡಬೇಕು. ಜೊತೆಗೆ ಆ ಈ ಏನು ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ಇದೆಯೋ ಆ ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ನ ಈ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಬೆಂಗಳೂರು ನಗರ ದಕ್ಷಿಣ ನಗರ ಪಾಲಿಕೆ ರಮೇಶ್ ಆಯುಕ್ತರಿಗೆ ನಾವು ಈಗಾಗಲೇ ಮನವಿಗಳನ್ನ ಕೊಟ್ಟಿದ್ವಿ. ಆ ನಮ್ಮ ಮನವಿಗಳಂತೆ ಅವ್ರು ಈ ಕೂಡಲೇ ಕೆಲಸಗಳನ್ನ ನಿಲ್ಲಿಸಬೇಕು ಅನ್ನುವಂಥ ಮಾತನ್ನ ನಿಜವಾಗ್ಲೂ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. Thank you. Jai Bhim.
ಮರಿಯಪ್ಪನವರು ನೇರವಾಗಿ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ತಾರೆ, ಈ ಚಳುವಳಿಯವರು ನಮ್ಮ ಹತ್ರ ಸೈಟ್ಗಳು ಕೇಳ್ಕೊಳ್ಳೋದಕ್ಕೆ ಬಂದಿದ್ರು, ಕೊಟ್ಟಿಲ್ಲ ಅನ್ನೋದು ನಿಟ್ಟಿನಲ್ಲಿ ಇವರು ಆರೋಪ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು, ಅದಾಗಿ ಈ ಚಳುವಳಿಯವರು ಅಂಬೇಡ್ಕರ್ ವಾದಿಗಳೇ ಅಲ್ಲ ಅಂದ್ಬಿಟ್ಟು ಮರಿಯಪ್ಪನವರು ವಾದ. ನೀವೇನಂತೀರಿ ಸರ್ ಇದು?
ಅಂಬೇಡ್ಕರ್ ವಾದಿಗಳಂದ್ರೇನು? ಮರಿಯಪ್ಪನಿಗೆ ನಿಮ್ಮ ಮುಖಾಂತರ ನಾನು ಕೇಳ್ತೇನೆ, ಅಂಬೇಡ್ಕರ್ ವಾದಿಗಳಂದ್ರೇನು? ಸರ್ಕಾರಿ ಜಾಗಗಳನ್ನ ತನ್ನ ಸಂಘಟನೆಗಳಿಗೆ ಮಾರ್ಕೊಂಡು ಸೈಟ್ಗಳನ್ನ ಮಾರೋದಲ್ಲ ಅಂಬೇಡ್ಕರ್ ವಾದಿಗಳಂದ್ರೆ. ಅಂಬೇಡ್ಕರ್ ವಾದಿಗಳಂದ್ರೆ ಅದರದೇ ಆದ ಸಿದ್ಧಾಂತಗಳಿದೆ, ಅದರದೇ ಆದ ಪಾಲಿಸೀಸ್ ಇದೆ, ಅದನ್ನ ಮಾಡ್ಬೇಕೇ ಹೊರತು ಇದು ಸುಮ್ಮನೆ ನಮ್ಮ ನಮ್ಮ ವೈಯಕ್ತಿಕಗಳಿಗೆ ಅಂಬೇಡ್ಕರ್ನ ತರುವಂಥದ್ದು, ಸಂಘಟನೆ ತರುವಂಥದ್ದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಮರಿಯಪ್ಪನವರು ಏನು ನಮ್ಮ ನಮಗೇನು ಗೊತ್ತಿಲ್ಲದೆ ಮರಿಯಪ್ಪ ನಮ್ಮ ಹಿರಿಯ ನಾಯಕರು, ನಾವು ಅವ್ರಿಗೆ ವೈಯಕ್ತಿಕ ಗೌರವ ಕೊಡ್ತೇವೆ. ಆದ್ರೆ ಅಂಬೇಡ್ಕರ್ ವಾದಿಗಳು ಸಂಘಟನೆಗಳು ಅನ್ನುವಂಥದ್ದನ್ನು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಯಾರು ಕೂಡ ಸಹಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ವಾದಿ ಅಂತ ಹೇಳಿದ್ರೆ ಅದಕ್ಕೆ ಆದಂತ ಒಂದು ನಿಯಮಗಳಿದೆ, ಅದ್ರ ಬೇಸ್ ಮೇಲೆ ಮಾತಾಡ್ಬೇಕಾದ್ರೆ ಅಂಬೇಡ್ಕರ್ ವಾದಿ ಅಂತ ಎಲ್ಲರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಅನ್ನೋದನ್ನ ಆ ಅಂಬೇಡ್ಕರ್ ವಾದಿಗಳು ಯಾರೂ ಅಲ್ಲ ಅನ್ನುವಂಥ ಪ್ರಶ್ನೆ ಅವ್ರಿಗೆ ನೈತಿಕ ಹಕ್ಕುನೇ ಇಲ್ಲ ನಮ್ಮನ್ನೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ನಾನು ಹೇಳ್ತೇನೆ. Thank you.
ಸ್ಥಳೀಯವಾಗಿ ನೀವು ಕೋಣನಕುಂಟೆ ಭಾಗದ ಭಾಗದಲ್ಲಿರುವಂತ ಒಬ್ಬ ದಲಿತ ಲೀಡರ್ ಆಗಿರುವಂತದ್ದು. ಈ ದಲಿತ ಲೀಡರ್ ಆಗಿ ನಿಮ್ಮ ಅನಿಸಿಕೆ ಏನು? ಈ ಕೆಂಬತ್ತಳ್ಳಿ ಫಿಫ್ಟಿ ಫೈವ್ ಅಲ್ಲಿ ಆಗ ಆಗ್- ಆಗ್ತಾ ಇರೋಂತ ಒಂದು ಅಕ್ರಮದ ಬಗ್ಗೆ ನೀವೇನ್ ಹೇಳ್ತೀರಾ?
ಇಲ್ಲಿ ಏನಾಗಿದೆ ಅಂದ್ರೆ ಕೆ ಜಿ ಎಸ್ ಮರಸಾಮಪ್ಪನವರು, ಮರಿಯಪ್ಪ ಅವರು ಮತ್ತೆ ಅವ್ರ ಜೊತೆಗೆ ಕೆಂಬತ್ತಳ್ಳಿ ಇರುವಂತ ಏನು ಒಂದು ಈ ಹಗರಣ ಮಾಡ್ತಿದ್ದಾರೆ, ವಾಸ್ತವಾಂಶ ಅವ್ರಿಗೆ ಗೊತ್ತಿರ್ಲಿ.
ಹ್ಮ್
ನಾನು ಮಾಡ್ತಿರೋದು ಸರಿನಾ ತಪ್ಪ? ನಾನು ಆಲ್ರೆಡಿ ಪಿಳ್ಗಾನಹಳ್ಳಿನಲ್ಲಿ ಎಲ್ಲ ನುಂಗಿ ನೀರು ಕುಡ್ದಿದ್ದೀನಿ, ಇವಾಗ ಕೆಂಬತ್ತಳ್ಳಿ ಕಾಲಿಟ್ಟಿದ್ದೀನಿ. ಪಿಳ್ಗಾನಹಳ್ಳಿ ಎಲ್ಲ ಜಾಗ ಖಾಲಿ ಆಗಿತ್ತು. ಯಾರು ಅಲ್ಲಿ ಸಾಗುವಳಿದಾರರಿದ್ದಾರೆ, P T S L order ಇದ್ದಾರೆ, ಅದ್ರಲ್ಲಿ ನಂದು ಎರಡು ಎಕರೆ ಇದೆ, ನನ್ನ ಜಮೀನು ನುಂಗಿ ನೀರು ಕುಡ್ದಾಯ್ತು ಅವರು.
ಹ್ಮ್
ಅದು ಬಿಟ್ಟು ಇವಾಗ ಕೆಂಬತ್ತಳ್ಳಿ ಕಾಲಿಟ್ಟಿದ್ದಾರೆ. ಮತ್ತೆ ಕೆಂಬತ್ತಳ್ಳಿನಲ್ಲೂ ಅಲ್ಲಿರೋ ಮೂಲಸ್ಥರಿಗೆ, ಮೂಲ ವಾರಸುದಾರರಿಗೆ, ಮೂಲ ನಿವಾಸಿಗಳಿಗೆ ಕೊಡಕ್ ರೆಡಿ ಇಲ್ಲ ಅವರು. ಅವ್ರೇನ್ ಹೇಳ್ತಾರೆ, ಈಗ ನಾವು ಕೊಡ್ತಾರದಲ್ಲ ಅದೇ ಅದೇ ಗ್ರಾಮದವ್ರಿಗೆ ಅಂತಾರೆ. ಅದೇ ಗ್ರಾಮದವ್ರು ಕೊಟ್ರೆ ಇವತ್ತು ಯಾರ್ಯಾರು ಮನೆ ಇದು ಕಟ್ತಿದಾರೋ ಅವ್ರಿಗೆಲ್ಲ ನಾವು ಜೊತೆ ನಿಂತ್ಕೋತೀವಿ. ಅದೇ ಹಕ್ಕುಪತ್ರ ಇದೇನೋ ಆಧಾರ್ ಕಾರ್ಡು, ಅಲ್ಲಿ ಸ್ಥಳೀಯರು ಅಂತೇಳಿ ಏನು ವಾಸ ದೃಢೀಕರಣ ಪತ್ರ ಹತ್ತು ವರ್ಷ ಹನ್ನೊಂದು ವರ್ಷ ಏನಿರ್ತಾರೆ ವಾಸ ದೃಢೀಕರಣ ಪತ್ರ ಕಟ್ಲಿ ಕಟ್ಕೊಳ್ಳಿ. ನಾವು ಅವ್ರಿಗೆ ಬೆಂಬಲ ಕೊಟ್ಟು ಅರವತ್ತು ಎಪ್ಪತ್ತು ಸೈಟ್ ಏನ್ ಕಟ್ತಿದ್ದಾರೆ ಇವತ್ತವರೆಗೂ ಕೊಟ್ಟಿಲ್ಲ. ಈಗ ಆಲ್ರೆಡಿ ಸಿದ್ಲಿಂಗಪ್ಪನವ್ರ ಅಕೌಂಟ್ ಚೆಕ್ ಮಾಡ್ಲಿ, ಯಾವತ್ತಿಂದ ಅವ್ರ ಅಕೌಂಟ್ ದುಡ್ಡೋಗಿದೆ, ಮರಿಯಪ್ಪ ಅವ್ರ ಅಕೌಂಟ್ಗೆ ಯಾವತ್ತಿಂದ ದುಡ್ಡು ಹೋಗಿದೆ, ಅದೆಲ್ಲ ಚೆಕ್ ಮಾಡ್ಲಿ. ಬೇಕಾದ್ರೆ ನಾವು ಓಪನ್ ಚಾಲೆಂಜ್ ನಿಂತ್ಕೊಂತೀವಿ. ನಾವ್ ಯಾರು ಬಿಗುಮಾನ ಇಟ್ಕೊಂಡು ಅವ್ರೇನೋ ಕೊಡ್ತಾರೆ ನಾವು ಕಾಯ್ತಿದೀವಿ ಅನ್ನೋ ಉದ್ದ ಮಾತೆ ಬಿಟ್ಬಿಡ್ಬೇಕು ಅವರು. ನಮ್ಗೆ ಅದು ಬೇಕಾಗೂ ಇಲ್ಲ. ನಮ್ಗೆ ಓಪನ್ ಚಾಲೆಂಜ್ ಹೇಳ್ತೀವಿ, ಬೇಕಾಗಿಲ್ಲ. ಫಲಾನುಭವಿಗಳು ಯಾರು ಆ ಮೂಲ ಗ್ರಾಮಸ್ಥರು ಇರ್ತಾರೆ, ಆ ಸ್ಟೇಜ್ ಏನು ಅಲ್ಲಿಗೆ ಮುನ್ನೂರ ಅರವತ್ತು ಜನ ಲೈನ್ ಮೂರ್ ಲೈನ್ ಐತೆ ಊರು, ಮುನ್ನೂರ ಅರವತ್ತು ಜನ ಲೆಕ್ಕ ಕೊಡ್ತಾರೆ, ಲೆಕ್ಕ ಹಾಕ್ಲಿ, ನಾವು ನೋಡ್ತೀವಿ.
ಎರಡು ಲೈನ್ ಕೆಂಬತ್ತಳ್ಳಿ.
ನಾವು ಅವ್ರಿಗೆ ಕೆಂಬತ್ತಳ್ಳಿ ಯಾವ ತರ ಇದೆ, ಕೋಣಕುಂಟೆ ಅದೇ ತರ ಊರಿದೆ, ಕೊತ್ತೂರು ಅದೇ ತರ ಊರಿದೆ, ಆಂಜನೇಯಪುರ ಅದೇ ತರ ಊರಿದೆ. ಎಲ್ಲಿಂದ ಎಲ್ಲೇ ಲೆಕ್ಕ ಹಾಕೊಂಡ್ರು ನಾನೂರ ಐನೂರು ಮನೆ. ಆದ್ರೆ ಮೂಲ ನಿವಾಸಿಗಳು ಅಂತ ಬಂದಾಗ ನೂರ ನೂರಿಂದ ನೂರೈವತ್ತು ಮನೆ ಅಷ್ಟೇ ಬರೋದು. ನಮ್ ಕೋಣಕುಂಟೆ ನೂರ ಇಪ್ಪತ್ತು ಮನೆ ಐತೆ ಇವತ್ತು ಇದೆ. ಕೆಂಬತ್ತಳ್ಳಿಗೆ ಇತಿಹಾಸ ಇದೆಯಲ್ಲ ಗೊತ್ತಿಲ್ಲ ನನಗೆ, ಕೋಣಕುಂಟೆ ಭಾರಿ ಇತಿಹಾಸ ಇದೆ. ಶಿವರಾಸನ್ ಸೆಟ್ ಸತ್ ಅಲ್ಲಿ ಬಂದು ಆ ಶೂಟ್ ಆದಂತ ಆ, ರಾಜೀವ್ ಗಾಂಧಿನ ಕೊಂದಂತ ಶಿವರಾಸನ್ ಶುಭ ಸತ್ತಂತ ಊರದು.
ಹ್ಮ್.
ಅದಕ್ಕೆ ನಾವು ಇಡೀ ಪ್ರಪಂಚದಲ್ಲಿ ಕೋಣಕುಂಟೆ ಯಾವ್ದು ಅಂತ ಗೊತ್ತಿದೆ. ಕೋಣಕುಂಟೆಯಲ್ಲಿ ಯಾವ್ದು ಹಗರಣಗಳಿದೆ ಬಂದು ತೋರಿಸ್ಲಿ. ಕೆಂಬತ್ತಳ್ಳಿ ಕಣ್ಣು ಮುಂದೆ ಆಗ ಇದೇನೋ ಆಧಾರ್ ಕಾರ್ಡು ಎರಡು ಕೊಡ್ಲಿ, ಮೂಲ ನಿವಾಸಿಗಳಂತ ನೋಡೋಣ.
ಅಂದ್ರೆ ಏನು ಆಧಾರ್.
ಮರಿಯಪ್ಪನವ್ರು ಚಾಲೆಂಜ್ ಮಾಡ್ತಾರಲ್ಲ, ಬೇರೆ ಯಾರೋ ಸಂಘಟನೆಗಳು ಏನೋ ರೋಲ್ ಕಾಲ್ ಮಾಡ್ತಾರೆ ಅಂತ ಏನೋ ಕೇಳ್ಪಟ್ರಿ ನಾವು. ರೋಲ್ ಕಾಲ್ ಸಂಘಟನೆ ನಮ್ದ ಅವ್ರದ್ದು ಅಂತ ಅಲ್ಲೇ ಪರಿಶೀಲನೆ ಆಗ್ಬಿಡ್ಲಿ. ಜೈ ಭೀಮ್.